ಓಕೆ, ಇದನ್ನ I Am God, I Am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ. ಅದು ಇಂಗ್ಲಿಷ್ ನೀವು I Am God ಅನ್ನೋದು ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥದ್ದು, ಕನ್ನಡದಲ್ಲಿ ನಾನೇ ದೇವ್ರು.
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದು ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಓಕೆ, ಇದನ್ನ I Am God, I Am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ. ಅದು ಇಂಗ್ಲಿಷ್ ನೀವು I Am God ಅನ್ನೋದು ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥದ್ದು, ಕನ್ನಡದಲ್ಲಿ ನಾನೇ ದೇವರು.
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದು ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಓಕೆ, ಇದನ್ನ I Am God, I Am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ. ಅದು ಇಂಗ್ಲಿಷ್ ನೀವು I Am God ಅನ್ನೋದು ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥದ್ದು, ಕನ್ನಡದಲ್ಲಿ ನಾನೇ ದೇವರು.
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದು ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ.